ಬಾಹ್ಯಾಕಾಶದಲ್ಲಿ ನಿಗೂಢ ವಿಮಾನ, ಸ್ಪೇಸ್ ವಾರ್ಗೆ ಸಜ್ಜಾಯಿತ ಡ್ರ್ಯಾಗನ್ China, ದೊಡ್ಡಣ್ಣನಿಗಿಂತ ಪವರ್ಫುಲ್ ಅಸ್ತ್ರ, ಖಗೋಳ ರಣಾಂಗಣ. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಸ್ಪೇಸ್ ಅಂದರೆ ನಾವು Rocket, Satellite, ಸ್ಪೇಸ್ ಸ್ಟೇಷನ್ಗಳ ಕಲ್ಪನೆ ಮಾಡ್ಕೋತೀವಿ. ಆದರೆ ಡ್ರ್ಯಾಗನ್ China ಏನು ಮಾಡಿದೆ ಗೊತ್ತಾ? ನೇರ ವಿಮಾನವನ್ನು ಬಾಹ್ಯಾಕಾಶಕ್ಕೆ ನುಗ್ಗಿಸಿದೆ. ಎಂಟು ತಿಂಗಳು ಅಂತರಿಕ್ಷ ಸುತ್ತಿ ಚೀನಾದ ನಿಗೂಢ ಸ್ಪೇಸ್ ವಿಮಾನ ಭೂಮಿಗೆ ವಾಪಸ್ಸಾಗಿದೆ. ಹಾರುವಾಗ Rocket ಜೊತೆಗೆ ಹಾರಿ ಈಗ ಮಾಮೂಲಿ ವಿಮಾನದಂತೆ ಮಿಲಿಟರಿ ಬೇಸ್ ಒಂದರಲ್ಲಿ ಬಂದು ಲ್ಯಾಂಡ್ ಆಗಿದೆ. ಹಾಗಿದ್ರೆ ಈ ಸ್ಪೇಸ್ ವಿಮಾನ ಎಂಟು ತಿಂಗಳು ಸ್ಪೇಸ್ನಲ್ಲಿ ಏನು ಮಾಡ್ತು, ಯಾಕೆ ಹೋಗಿತ್ತು, ಯಾವ ಉದ್ದೇಶದಿಂದ China ಈ ಸ್ಪೇಸ್ ಕ್ರಾಫ್ಟನ್ನು ಬಾಹ್ಯಾಕಾಶಕ್ಕೆ ಕಳಿಸಿತ್ತು, ಶತ್ರು Satellite ಹೊಡೆದುರುಳಿಸೋ ರಿಹರ್ಸಲ್ ಏನಾದರೂ China ನಡೆಸ್ತಾ, ಸ್ಪೇಸ್ ವಾರ್ಗೆ ಡ್ರ್ಯಾಗನ್ ರೆಡಿ ಆಗ್ತಾ ಇದೆಯಾ? ಬನ್ನಿ ಚೀನಾದ ಈ ನಿಗೂಢ ಪ್ರಾಜೆಕ್ಟ್ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಕಳೆದ ವರ್ಷ ಡಿಸೆಂಬರ್ ಹದಿನಾಲ್ಕನೇ ತಾರೀಕು China Mangolia ದಿಂದ ಈ ಸ್ಪೇಸ್ ಕ್ರಾಫ್ಟ್ ಅನ್ನು ಹಾರಿಸಿತ್ತು. ಜಿಯುಜ್ವಾಂಗ್ ಲಾಂಚ್ ಸೈಟ್ನಿಂದ Long March two F rocket ಬೆನ್ನ ಮೇಲೆ ಈ ವಿಮಾನ ಬಾಹ್ಯಾಕಾಶಕ್ಕೆ ನುಗ್ಗಿತ್ತು. ಸಾಮಾನ್ಯವಾಗಿ China ವಿಚಾರದಲ್ಲಿ ಎಲ್ಲವೂ ನಿಗೂಢ, ಎಲ್ಲವೂ ರಹಸ್ಯಮಯ. ದೊಡ್ಡ ದೊಡ್ಡ ಮಿನಿಸ್ಟರ್ಗಳೇ ಕಾಣೆಯಾದರೂ ಒಂಚೂರು ಗೊತ್ತಾಗಲ್ಲ ಎಲ್ಲಿಗೆ ಹೋದ್ರು ಅಂತ. ಆದರೆ Rocket ಸ್ಪೇಸ್ ಮಿಷನ್ ವಿಚಾರದಲ್ಲಿ ಮಾತ್ರ ಹಾಗಾಗ್ತಾ ಇರಲಿಲ್ಲ. ಗ್ಲೋಬಲ್ ಮಾಧ್ಯಮಗಳು ವರದಿ ಮಾಡ್ತಾ ಇದ್ವು, ಯಾವ Rocket, ಏನು ಮಿಷನ್, ಎಷ್ಟು ದಿನ ನಡೆಯುತ್ತೆ, ಸ್ಪೇಸ್ನಲ್ಲಿ ಅವರು ಮಾಡ್ತಿರೋ ಚಟುವಟಿಕೆ ಗೊತ್ತಾಗ್ತಾ ಇತ್ತು. ಆದರೆ ಈ ಸ್ಪೇಸ್ ಏರ್ಕ್ರಾಫ್ಟ್ ವಿಚಾರವನ್ನ China ಉಪ್ಪಿನಕಾಯಿ ಜಾಡಿ ಕಟ್ಟಿಡುವಂತೆ ಟೈಟ್ ಆಗಿ ಕಟ್ಟಿಟ್ಟಿದೆ. ಎಷ್ಟರ ಮಟ್ಟಿಗಂದ್ರೆ ಈ ಮಿಷನ್ನ ಹೆಸರೇನು ಅನ್ನೋದು ಕೂಡ ಅಧಿಕೃತವಾಗಿ ಯಾರಿಗೂ ಹೇಳಿಲ್ಲ, ಗೊತ್ತೇ ಇಲ್ಲ. ಸೀಕ್ರೆಟ್ ಸೀಕ್ರೆಟ್ Shenlong ಅಂತ ಹೇಳಲಾಗ್ತಿದೆ. ಆದರೆ China ಇದನ್ನ ಕನ್ಫರ್ಮ್ ಮಾಡಿಲ್ಲ. ಭೂಮಿಯ ಕಕ್ಷೆಯಲ್ಲಿ ಬರೋಬ್ಬರಿ ಇನ್ನೂರ ಅರವತ್ತೇಳು ದಿನ ಹಾರಾಡಿ ಈ ಅನಾಮಿಕ ಸ್ಪೇಸ್ ಏರ್ಕ್ರಾಫ್ಟ್ ಚೀನಾಗೆ ವಾಪಸ್ಸಾಗಿದೆ. ಸೆಪ್ಟೆಂಬರ್ ಐದನೇ ತಾರೀಕು ಶಿಂಜಿಯಾಂಗ್ನಲ್ಲಿರೋ ಲೋಪ್ನರ್ ಮಿಲಿಟರಿ ಬೇಸ್ನಲ್ಲಿ ಲ್ಯಾಂಡ್ ಆಗಿದೆ ಅಂತಷ್ಟೇ ಚೀನಾದ ಸರ್ಕಾರಿ ನ್ಯೂಸ್ ಏಜೆನ್ಸಿ ಶಿನ್ವಾ ರಿಪೋರ್ಟ್ ಮಾಡಿದೆ. ಹಾಗಿದ್ರೆ China ಏನು ಮಾಡ್ತಾ ಇದೆ? ಇದು ಕೇವಲ ಸೈಂಟಿಫಿಕ್ ಮಿಷನ್ ಅಥವಾ ಇದರ ಹಿಂದೆ ಡ್ರ್ಯಾಗನ್ ಸೇನೆಯ ಮಿಲಿಟರಿ ಕಸರತ್ತೇನಾದರೂ ಇದೆಯಾ? Satellite ದಾಳಿ, ಸ್ಪೇಸ್ ವಾರ್ಗೆ China ರೆಡಿ. ಸ್ನೇಹಿತರೆ, ಮಿಲಿಟರಿ ತಜ್ಞರು, ಸ್ಪೇಸ್ ಪಂಡಿತರು China ನಡೆಯ ಹಿಂದಿನ ಸೀಕ್ರೆಟ್ ಅನ್ನ ಬಿಚ್ಚೋ ಪ್ರಯತ್ನ ಮಾಡ್ತಿದ್ದಾರೆ. China ಸ್ಪೇಸ್ ವಾರ್ಗೆ ತಯಾರಿ ನಡೆಸ್ತಿದೆ ಅಂತ ಹೇಳಿದ್ದಾರೆ. ಯಾಕಂದ್ರೆ ಈ ಮಿಷನ್ ವೇಳೆ Shenlong aircraft rendezvous and proximity operations ಅನ್ನೋ ಸೂಕ್ಷ್ಮ ಮತ್ತು ಅತಿ ಮಹತ್ವದ ಆಪರೇಷನ್ ನಡೆಸಿದೆ. ಅಂತರಿಕ್ಷದಲ್ಲಿ ಭೂಮಿ ಸುತ್ತ ತಿರುಗ್ತಾ ಇರೋ ವಸ್ತುಗಳ ಹತ್ತಿರ ಮತ್ತೊಂದು ಬಾಹ್ಯಾಕಾಶ ನೌಕೆಯನ್ನು ತಗೊಂಡು ಹೋಗೋದನ್ನು ಆರ್ ಪಿ ಒ ಆಪರೇಷನ್ ಅಂತ ಕರೀತಾರೆ. ಸಾಮಾನ್ಯವಾಗಿ ಇಂಟರ್ನ್ಯಾಷನಲ್ Space Station ಗೆ ಗಗನಯಾನಿಗಳನ್ನು ಹೊತ್ತೊಯ್ದ ನೌಕೆಗಳು ಬಂದು ಕೂಡ್ಕೊಳ್ಳುವಾಗ, ಡಾಕಿಂಗ್ ಮಾಡುವಾಗ ಈ ಆಪರೇಷನ್ ನಡೆಸಲಾಗುತ್ತೆ. ಆದರೆ China ಈಗ ಸಾಮಾನ್ಯ ನೌಕೆಗಳಿಗಿಂತ ಹತ್ತಾರು ಪಟ್ಟು ದೊಡ್ಡದಾದ ಸ್ಪೇಸ್ ಏರ್ಕ್ರಾಫ್ಟ್ನಲ್ಲಿ ಈ ಆಪರೇಷನ್ ನಡೆಸಿದೆ.
ಸ್ಪೇಸ್ ವಿಮಾನದಿಂದ ಬಾಹ್ಯಾಕಾಶದಲ್ಲಿ ಒಂದು ವಸ್ತುವನ್ನು ಹಾರಿಬಿಟ್ಟು ನಂತರ ಸರಿಯಾಗಿ ಅದೇ ವಸ್ತುವಿನ ಬಳಿ ಹೋಗೋಕೆ ಯಶಸ್ವಿಯಾಗಿದೆ ಅಂತ ಸ್ಪೇಸ್ ಅನಲಿಸ್ಟ್ಗಳು ಹೇಳ್ತಿದ್ದಾರೆ. ಈ ಸಾಮರ್ಥ್ಯದಿಂದ China ಮುಂದಿನ ದಿನಗಳಲ್ಲಿ ದೋಷಪೂರಿತ ಸ್ಯಾಟಲೈಟ್ಗಳನ್ನು ರಿಪೇರಿ ಮಾಡೋಕೆ ಸಾಧ್ಯ ಆಗುತ್ತೆ. ಬಾಹ್ಯಾಕಾಶದಲ್ಲಿರೋ ಕಸವನ್ನು ಗುಡಿಸೋಕ್ಕೂ ಕೂಡ ನೆರವಾಗುತ್ತೆ ಅಂತ ಬ್ರಿಟನ್ ಮೂಲದ defence think tank R U S I RUSI ಹೇಳಿದೆ. ಆದರೆ ಇದೇ ಸಾಮರ್ಥ್ಯದಿಂದ ಶತ್ರುಗಳ ಸ್ಯಾಟಲೈಟ್ಗಳನ್ನು ಹೊಡೆದುರುಳಿಸೋಕ್ಕೂ ಕೂಡ China ಗೆ ಎಬಿಲಿಟಿ ಬರುತ್ತೆ. China ಆ ಅಭ್ಯಾಸವನ್ನು ಕೂಡ ಮಾಡಿರಬಹುದು ಅಂತ ಹೇಳಲಾಗ್ತಿದೆ. ಈ ಮೂಲಕ China ಸ್ಪೇಸ್ ಯುದ್ಧಕ್ಕೆ ತಯಾರಾಗ್ತಾ ಇದೆ. ಅದರಲ್ಲೂ ವಿಶ್ವದ ದೊಡ್ಡಣ್ಣ ಅಮೆರಿಕವನ್ನ ಬಾಹ್ಯಾಕಾಶದಲ್ಲಿ ಚಾಲೆಂಜ್ ಮಾಡೋಕೆ ರೆಡಿ ಆಗ್ತಾ ಇದೆ. ಇನ್ಫ್ಯಾಕ್ಟ್ China ಈ ಸ್ಪೇಸ್ ವಿಮಾನ ಲಾಂಚ್ ಮಾಡಿದ ಎರಡು ವಾರದ ಮುಂಚೆ ಅಮೆರಿಕ ಕೂಡ ಇಂಥದ್ದೇ Boeing X three seven B ಅನ್ನೋ ನಿಗೂಢ ವಿಮಾನವನ್ನು ಹಾರಿಸಿತ್ತು. ಹೀಗಾಗಿ China ದ ಈ ನಿಗೂಢ ಸ್ಪೇಸ್ ಮಿಷನ್ ಹಿಂದೆ ಅಮೆರಿಕ China ನಡುವಿನ ಸ್ಪೇಸ್ ಸಂಘರ್ಷದ ಬ್ಯಾಕ್ಗ್ರೌಂಡ್ ಸ್ಟೋರಿ ಇದೆ. ಅದನ್ನು ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಈ ಇಬ್ಬರ ನಡುವಿನ ಸ್ಪೇಸ್ ವಾರ್ ಹೇಗಿದೆ ಅನ್ನೋದನ್ನು ಕೂಡ ತಿಳ್ಕೋಬೇಕು. America versus China space war, ಬಾಹ್ಯಾಕಾಶಕ್ಕೆ ಪ್ರತ್ಯೇಕ ಸೇನೆ. ದಶಕಗಳ ಕಾಲ ಬಾಹ್ಯಾಕಾಶ ಕೇವಲ ಎಕ್ಸ್ಪ್ಲೋರೇಷನ್, ಸಂಶೋಧನೆ ಹಾಗೂ Satellite ಕಮ್ಯುನಿಕೇಷನ್ಗೆ ಬಳಸಲಾಗ್ತಾ ಇತ್ತು. ಆದರೆ ಟೆಕ್ನಾಲಜಿ ಅಡ್ವಾನ್ಸ್ ಆದಂತೆ ಮಿಲಿಟರಿ ಸೂಪರ್ ಪವರ್ಗಳು ಸ್ಪೇಸ್ ಅನ್ನ ಕಂಟ್ರೋಲ್ ಮಾಡೋದ್ರಿಂದ ಸಿಗುವ ಸ್ಟ್ರಾಟಜಿಕ್ ಅಡ್ವಾಂಟೇಜ್ ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ಶೀತಲ ಸಮರದ ಟೈಮ್ನಲ್ಲೇ ಅಮೆರಿಕ ಮತ್ತು ಸೋವಿಯತ್ ಸ್ಯಾಟಲೈಟ್ಗಳನ್ನ ಬಿಟ್ಟು ಒಬ್ಬರ ಮೇಲೊಬ್ರು ಗೂಢಚರ್ಯೆ ನಡೆಸೋಕೆ ಶುರು ಮಾಡಿದ್ರು. ಈಗಿದು ಮತ್ತೊಂದು ಹಂತಕ್ಕೆ ಹೋಗ್ತಾ ಇದೆ. ಈಗಿನ ಸ್ಯಾಟಲೈಟ್ಗಳು ಕೇವಲ ಕಣ್ಗಾವಲು ಕೆಲಸ ಅಷ್ಟೇ ಮಾಡ್ತಾ ಇಲ್ಲ, ಮೇಲಿಂದಲೇ ಆಯುಧಗಳಿಗೆ ಶತ್ರು ಎಲ್ಲಿದ್ದಾನೆ, ಎಲ್ಲಿ ಹೊಡಿಬೇಕು, ಹೇಗೆ ಹೊಡಿಬೇಕು ಅಂತ ಡೈರೆಕ್ಷನ್ಸ್ ಕೊಡ್ತಾ ಇವೆ. ಗುಪ್ತಚರ ಮಾಹಿತಿಯನ್ನು ಕಲೆ ಹಾಕ್ತವೆ. ಹಾಗೆ ಯುದ್ಧ ಭೂಮಿಯಲ್ಲಿ ಅತ್ಯಂತ ಅವಶ್ಯಕ ಸಂಪರ್ಕದ ಕೊಂಡಿಯಾಗಿವೆ. ಜೊತೆಗೆ ನಿಮ್ಮ ಗಮನಕ್ಕಿರಲಿ ಸ್ನೇಹಿತರೆ, ಸ್ಪೇಸ್ ಫೋರ್ಸ್ ಇರುವಂತಹ ರಾಷ್ಟ್ರ ಎದುರಾಳಿ ರಾಷ್ಟ್ರದ ಎಲ್ಲ ಕಮ್ಯುನಿಕೇಷನ್ ಸ್ಯಾಟಲೈಟ್ಗಳನ್ನು ಧ್ವಂಸ ಮಾಡಿ ಕೆಳಗಿರೋ ಅವರ ಸೇನೆಯ ಎಲ್ಲ ಕಮ್ಯುನಿಕೇಷನನ್ನು ಹಾಳು ಮಾಡಿಬಿಡ್ಬೋದು. ಸೈನಿಕರ ಓಡಾಟ, ವಿಮಾನಗಳ ಆಪರೇಷನ್ ಎಲ್ಲದಕ್ಕೂ ದೊಡ್ಡ ಏಟನ್ನು ಕೊಡ್ಬೋದು. ಉದಾಹರಣೆಗೆ ನಾವು ಪಾಕ್ ವಿರುದ್ಧ ಯುದ್ಧ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ನಾವು ಸೀದಾ ಸ್ಪೇಸ್ಗೆ ಹೋಗಿ ಪಾಕ್ನ ಎಲ್ಲ ಸ್ಯಾಟಲೈಟ್ಗಳನ್ನು ಧ್ವಂಸ ಮಾಡೋಕ್ಕೆ ಸಾಧ್ಯ ಆದರೆ ಪಾಕಿಸ್ತಾನ ಕಣ್ಣೇ ಇಲ್ಲದ ರಾಷ್ಟ್ರ ಆಗಿಬಿಡುತ್ತೆ. ಸ್ಯಾಟಲೈಟ್ಗಳು ಆಧುನಿಕ ಯುಗದ ಕಣ್ಣುಗಳು ರಾಷ್ಟ್ರಗಳಿಗೆ, ಬ್ರೈನ್ಗಳು. ಆ ಕಮ್ಯುನಿಕೇಷನ್ ಸಿಸ್ಟಮ್, Satellite ಸಿಸ್ಟಮ್ಸ್ ಎಲ್ಲ ಧ್ವಂಸ ಆಗೋಯ್ತು, ನಾಶ ಆಗೋಯ್ತು ಅಂತ ಹೇಳಿದ್ರೆ ಸೇನೆಯ ಮೂವ್ಮೆಂಟ್ನಿಂದ ಹಿಡಿದು ಸೇನೆಯ ಆಪರೇಷನ್ಸ್ಗೆ ಬೇಕಾದ ಸೂಕ್ಷ್ಮ ಮಾಹಿತಿಗಳು, ಕಣ್ಗಾವಲು ವ್ಯವಸ್ಥೆ ಎಲ್ಲ ನಾಶ ಆಗ್ಬಿಡುತ್ತೆ. ಹೀಗಾಗಿ ಸ್ಪೇಸ್ ಅನ್ನೋದು ಈಗ ಮತ್ತೊಂದು ಯುದ್ಧ ಭೂಮಿಯಾಗಿದೆ. ಈ ಹೊಸ ಯುದ್ಧ ಭೂಮಿಗೆ ಹೊಸ ಸೇನೆ ಬೇಕಲ್ವಾ? ಭೂಮಿಗೆ ಭೂಸೇನೆ, ವಾಯುಗೆ ವಾಯುಸೇನೆ, ನೀರಿಗೆ ನೌಕಾಪಡೆ, ಅದೇ ರೀತಿ ಬಾಹ್ಯಾಕಾಶಕ್ಕೆ ಸ್ಪೇಸ್ಗೆ ಪ್ರತ್ಯೇಕ ಸೇನೆ ಬೇಕಲ್ವಾ? ಹಾಗಾಗಿ ಸ್ಪೇಸ್ ಫೋರ್ಸ್ಗಳು ಕೂಡ ಸೃಷ್ಟಿಯಾಗಿವೆ. ಎಂಬತ್ತರ ದಶಕದಲ್ಲೇ ಅಮೆರಿಕ ತನ್ನ ಏರ್ಫೋರ್ಸ್ನಲ್ಲೇ ಒಂದು ಸ್ಪೇಸ್ ಕಮಾಂಡ್ ಅನ್ನು ಸ್ಥಾಪಿಸಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಂದಿನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸ್ಪೇಸ್ಗೆ ಅಂತಲೇ ಪ್ರತ್ಯೇಕ U S ಸ್ಪೇಸ್ ಫೋರ್ಸ್ ಸೇನೆಯನ್ನು ಲಾಂಚ್ ಮಾಡಿದ್ರು.
ಅದರ ಬೆನ್ನಲ್ಲೇ China ಕೂಡ P L A aerospace force ಅನ್ನೋ ಬಾಹ್ಯಾಕಾಶ ಸೇನೆಯನ್ನು ಕಟ್ಕೊಂಡಿದೆ. ರಷ್ಯಾ ಕೂಡ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲೇ ರಷ್ಯನ್ ಸ್ಪೇಸ್ ಫೋರ್ಸಸ್ ಅನ್ನೋ ಪ್ರತ್ಯೇಕ ಅಂತರಿಕ್ಷ ಸೇನೆಯನ್ನು ಕಟ್ಕೊಂಡಿದೆ. ಆದರೆ ಈಗ ಅದು ರಷ್ಯಾ ವಾಯುಪಡೆಯ ಉಪವಿಭಾಗ ಆಗಿದೆ. ಈ ರೀತಿ ಸ್ಪೇನ್, ಫ್ರಾನ್ಸ್, Iran ಹೀಗೆ ಬೇರೆ ಬೇರೆ ರಾಷ್ಟ್ರಗಳು ಕೂಡ ತಮ್ಮ ವಾಯುಪಡೆಯಲ್ಲಿ ಒಂದು ಭಾಗವನ್ನು ಸ್ಪೇಸ್ಗಂತ ಮೀಸಲಿಟ್ಟಿವೆ. ಭಾರತ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ defence space agency D S A ಅಂತ ಒಂದು ಪುಟ್ಟ ಟ್ರೈ ಸರ್ವಿಸಸ್ ಏಜೆನ್ಸಿಯನ್ನ ಮಾಡಿಕೊಂಡಿದೆ. ಹೀಗಾಗಿ ಸ್ಪೇಸ್ ವಾರ್ ಅನ್ನೋದು ಕೇವಲ ಸೈಫೈ ಸಿನಿಮಾಗಳಿಗೆ ಮಾತ್ರ ಸೀಮಿತ ಆಗಿಲ್ಲ, ನಮ್ಮ ಕಣ್ಮುಂದೆನೆ ಆರಂಭ ಆಗ್ತಾ ಇದೆ. ತಮ್ಮ ತಮ್ಮ Satellite ಸ್ಪೇಸ್ ಮಿಷನ್ಗಳನ್ನು ಕಾಪಾಡೋದು, ಬಾಹ್ಯಾಕಾಶದಲ್ಲಿ ಏನಾದರೂ ಆಪತ್ತೆದುರಾದರೆ ವೈರಿ ಸ್ಯಾಟಲೈಟ್ಗಳಿಂದ ದೇಶದ ಭದ್ರತೆಗೆ ತೊಂದರೆ ಆಗ್ತಿದ್ರೆ ಅವುಗಳನ್ನು ನಾಶಗೊಳಿಸೋದು ಎಲ್ಲವೂ ಕೂಡ ಸ್ಪೇಸ್ ಫೋರ್ಸಸ್ನ ಅಡಿಯಲ್ಲಿ ಬರಬಹುದು, ಬರ್ತಾ ಇದೆ. ಈಗ ಆಲ್ರೆಡಿ ನಾಲ್ಕು ದೇಶಗಳಿಗೆ ಭೂಮಿಯಿಂದ ಸ್ಯಾಟಲೈಟನ್ನು ಹೊಡೆದುರುಳಿಸೋ ಸಾಮರ್ಥ್ಯ ಇದೆ. ಅಮೆರಿಕ, China, ರಷ್ಯಾ ಬಿಟ್ಟರೆ ಅದರಲ್ಲಿ ಭಾರತ ಕೂಡ ಇದೆ ಅನ್ನೋದು ಹೆಮ್ಮೆಯ ವಿಚಾರ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಭಾರತ ಮಿಷನ್ ಶಕ್ತಿ ಹೆಸರಲ್ಲಿ ಆಂಟಿ Satellite ಮಿಷನ್ ಟೆಸ್ಟ್ ಅನ್ನ ಮಾಡಿತ್ತು. ಇಡೀ ವಿಶ್ವದಲ್ಲಿ ಕೋಲಾಹಲ ಉಂಟಾಗಿತ್ತು, ಭಾರತಕ್ಕೂ ಕೂಡ ಈಗ ಸ್ಪೇಸಲ್ಲಿರೋ Satellite ಅನ್ನ ಹೊಡೆದು ಹಾಕೋ ತಾಕತ್ ಬಂದ್ಬಿಡ್ತು ಅಂತ. ಆದರೆ ಸ್ನೇಹಿತರೆ, ಇದೆಲ್ಲವೂ ಕೂಡ ಭೂಮಿಯಿಂದ ಸ್ಪೇಸ್ಗೆ ಹೊಡೆದ್ಬಿಟ್ಟು ನಾಶ ಮಾಡೋದು. ಸ್ಪೇಸ್ಗೆ ಹೋಗಿ ಅಲ್ಲೇ ಆಪರೇಟ್ ಮಾಡಿ ಇನ್ನೊಂದು Satellite ಅನ್ನು ನಾಶ ಮಾಡೋ ಸಾಮರ್ಥ್ಯ ಯಾವ ರಾಷ್ಟ್ರಗಳು ಕೂಡ ಇದುವರೆಗೂ ಡೆಮಾನ್ಸ್ಟ್ರೇಟ್ ಮಾಡಿರಲಿಲ್ಲ. ಆದರೆ ಈಗ ಈ ನಿಗೂಢ ವಿಮಾನಗಳ ಮೂಲಕ China ಮತ್ತು ಅಮೆರಿಕ ಈ ಸಾಮರ್ಥ್ಯವನ್ನು ಗಳಿಸಿಕೊಳ್ಳೋಕೆ ಟ್ರೈ ಮಾಡ್ತಿವೆ. ಅದರಲ್ಲೂ China ಯಶಸ್ವಿ ಆಗಿದೆ ಅನ್ನೋದು ಸ್ಪೇಸ್ ಹಾಗೂ ಮಿಲಿಟರಿ ಅನಲಿಸ್ಟ್ಗಳ ಒಪಿನಿಯನ್. ಅಮೆರಿಕ China ಸೀಕ್ರೆಟ್ ವಿಮಾನ Satellite ಹೊಡೆಯೋದೇ ಮುಖ್ಯ ಉದ್ದೇಶ. ಬಾಹ್ಯಾಕಾಶದ ಮೇಲೆ ಪ್ರಭುತ್ವ ಸಾಧಿಸೋಕಾಗಿ ಅಮೆರಿಕ ಮತ್ತು China ಈ ಸ್ಪೇಸ್ ಕ್ರಾಫ್ಟ್ಗಳನ್ನು ಇಟ್ಕೊಂಡಿವೆ. China ಬಳಿ Shenlong ಇದ್ರೆ America X three seven B space ವಿಮಾನವನ್ನು ಡೆವಲಪ್ ಮಾಡಿಕೊಂಡಿದೆ. ಸ್ಪೇಸ್ ಏರ್ಕ್ರಾಫ್ಟ್ಗಳನ್ನು ರೀಯೂಸೇಬಲ್ ಅಂದರೆ ಮರುಬಳಕೆಯಾಗೋ ಹಾಗೆ ಡಿಸೈನ್ ಮಾಡಿರೋದ್ರಿಂದ ಏನೇ ವಿಪತ್ತು ಬಂದರೂ ಕೂಡ ಕ್ವಿಕ್ ಆಗಿ ಕಳಿಸಬಹುದು. ಅಲ್ಲದೆ ಇವುಗಳಿಗೆ ಏರ್ಕ್ರಾಫ್ಟ್ ಹಾಗೂ ಸ್ಪೇಸ್ ಕ್ರಾಫ್ಟ್ ಎರಡೂ ಗುಣ ಇರೋದ್ರಿಂದ ಸ್ಪೇಸ್ ವಾರ್ಫೇರ್ನಲ್ಲಿ ಗೇಮ್ ಚೇಂಜರ್ ಅಂತ ಹೇಳಲಾಗ್ತಿದೆ. ಇದೇ ಕಾರಣಕ್ಕೆ America X thirty seven B space ವಿಮಾನವನ್ನು ಏಳು ಸಲ ಟೆಸ್ಟ್ ಮಾಡಿದೆ. China ಕೂಡ ಈ ಶೆನ್ಲಾಂಗ್ನ ಹಾರಿಸ್ತಿರೋದು ಇದೇ ಮೊದಲ ಬಾರಿ ಏನಲ್ಲ, ಇದುವರೆಗೂ ಈ ರೀತಿ ಮೂರು ಸಲ ಹಾರಿಸಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮೊದಲ ಬಾರಿಗೆ ಎರಡು ದಿನ ಈ ವಿಮಾನ ಭೂಮಿಯ ಕಕ್ಷೆಯಲ್ಲಿ ಹಾರಾಟ ಮಾಡಿ ವಾಪಸ್ಸಾಗಿತ್ತು. ಬಳಿಕ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೆ ಇನ್ನೂರ ಎಪ್ಪತ್ತಾರು ದಿನ ಹಾರಿತ್ತು. ಈಗ ಮೂರನೇ ಬಾರಿಗೆ ಒಂದು ವರ್ಷ ಪ್ರಯೋಗ ನಡೆಸಿ ಬಂದಿದೆ. ಕೆಲ ವರದಿಗಳ ಪ್ರಕಾರ ಚೀನಾದ ಏರೋಸ್ಪೇಸ್ ಸಂಸ್ಥೆ ಸಿ ಎ ಎಸ್ ಸಿ ಇದನ್ನು ಅಭಿವೃದ್ಧಿಪಡಿಸಿದೆ. ಅಮೆರಿಕದ ಎಕ್ಸ್ ತರ್ಟಿ ಸೆವೆನ್ ಬಿಗಿಂತ ಸ್ವಲ್ಪ ಉದ್ದ ಇದೆ, ಸುಮಾರು ಹತ್ತು ಮೀಟರ್ ಇದೆ. ಆರೇಳು ಜನ ಇದರಲ್ಲಿ ಹೋಗಬಹುದು. ಏನು ಅಮೆರಿಕ China ಇಬ್ಬರು ರೀಯೂಸಬಿಲಿಟಿಯನ್ನು ಟೆಸ್ಟ್ ಮಾಡೋಕೆ ಈ ವಿಮಾನಗಳನ್ನು ಪ್ರಯೋಗ ಮಾಡ್ತಾ ಇದ್ದೀವಿ ಅಂತ ಹೇಳ್ಕೊಳ್ತವೆ. ಆದರೆ ಇವುಗಳ ಮುಖ್ಯ ಉದ್ದೇಶ ಸ್ಪೇಸ್ ಮೇಲೆ ಕಂಟ್ರೋಲ್ ಸಾಧಿಸಿ ಅಲ್ಲಿನ ವಾತಾವರಣದ ಮೇಲೆ ಬಾಸಿಸಮ್ ಮಾಡೋದು. ನಾವಿಲ್ಲಿದ್ದೀವಿ, ನಮ್ಮ ಉಪಸ್ಥಿತಿ ಇದೆ, ನಮಗೆ ಇದನ್ನು ಮಾಡೋ ತಾಕತ್ತಿದೆ, ಯಾವ Satellite ಅನ್ನು ಬೇಕಾದ್ರೂ ಹೊಡೆದಾಕೋ ಪವರ್ ನಮಗಿದೆ ಅಂತ ಹೇಳಿ ಜಗತ್ತಿಗೆ ಒಂದು ಸೈಕಲಾಜಿಕಲ್ ಮೆಸೇಜನ್ನು ಪಾಸ್ ಮಾಡೋದು ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಸ್ನೇಹಿತರೆ, ಆಗಲೇ ಹೇಳಿದ ಹಾಗೆ ವೈರಿ ಪಡೆಯ ಸ್ಯಾಟಲೈಟ್ಗಳನ್ನು ಹೊಡೆಯೋಕೆ ಸಾಧ್ಯ ಆಯಿತು ಅಂದರೆ ಅದು ವೈರಿ ಪಡೆಯ ಇಡೀ ಡಿಫೆನ್ಸ್ ನೆಟ್ವರ್ಕನ್ನೇ ನಾಶ ಮಾಡಿದ ಹಾಗೆ. ಜಿ ಪಿ ಎಸ್ ಇಲ್ಲದೆ, ಸೆಕ್ಯೂರ್ ಕಮ್ಯುನಿಕೇಷನ್ ಇಲ್ಲದೆ, ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಇಲ್ಲದೆ ಒಂದು ದೇಶ ಹೇಗೆ ಯುದ್ಧ ಮಾಡುತ್ತೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಹೀಗಾಗಿ ಅಮೆರಿಕ China ಸ್ಪೇಸ್ನಲ್ಲೂ ಕೂಡ ತಮ್ಮ ಕಂಟ್ರೋಲ್ ಸಾಧಿಸೋಕೆ ಪ್ರಯತ್ನ ಪಡ್ತಿರೋದು. ಅದರಲ್ಲೂ China ತಾನು ಮೊದಲು ಈ ವಿಶೇಷ ಸಾಮರ್ಥ್ಯ ಗಿಟ್ಟಿಸ್ಕೊಂಡ್ರೆ ದೊಡ್ಡಣ್ಣನಿಗಿಂತ ಪವರ್ಫುಲ್ ಆಗಬಹುದು ಅನ್ನೋ ಲೆಕ್ಕಾಚಾರ ಇಟ್ಕೊಂಡಿದೆ. ಅದೇ ಉದ್ದೇಶದಿಂದ ಈಗ ಸೀಕ್ರೆಟ್ ಏರ್ಕ್ರಾಫ್ಟ್ಗಳನ್ನು ಹಾರಿಸಿದೆ.